ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಬಿ ಕಾಂ ಹಾಗೆ ಬಿ ಬಿ ಎ ಅವರಿಗೂ ಕೂಡ ಇರುವಂತಹ ಕನ್ನಡ ಭಾಷಿಕ ಸವಿಸ್ತರ ಮತ್ತು ಅವಿಸ್ತರದಲ್ಲಿ ಒಂದು ಮುಖ್ಯವಾದ ಸಣ್ಣ ಕಥೆಗಳನ್ನು ನೋಡುವ. ಅದುವೇ ಮನುವಿನ ರಾಣಿ, ಕೊಡಗಿನ ಗೌರಮ್ಮ ಬರೆದಿರುವಂತಹ ಮನುವಿನ ರಾಣಿ ಸಣ್ಣ ಕಥೆಯನ್ನು ನೋಡುವ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಎರಡು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಹತ್ತು ಮಾರ್ಕಿಗೆ ಬಂದಿದೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಐದು ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆ ಮನುವಿನ ರಾಣಿ ಕೊಡಗಿನ ಗೌರಮ್ಮನ ಕತೆ. ಮನುವಿನ ರಾಣಿ ಕೊಡಗಿನ ಗೌರಮ್ಮ. ಈ ಒಂದು ಸಣ್ಣ ಕಥೆಯನ್ನು, ಇದು ಈ ಕಥೆಯ ಸಂಪೂರ್ಣವಾಗಿ ನಾನು ನಿಮಗೆ ವಿವರಣೆಯನ್ನು ತಿಳಿಸಿ ತಿಳಿಸ್ತೇನೆ. ತುಂಬ ಅದ್ಭುತವಾಗಿರುವಂತಹ ಕತೆ. ಇದನ್ನು ನೀವು ಸ್ವಲ್ಪ ತಿಳ್ಕೊಂಡ್ರೆ ಆಮೇಲೆ ನಿಮಗೆ ಯಾವುದೇ ರೀತಿಯ ಉತ್ತರವನ್ನು ಬರಿ ಬರೆಯಬಹುದು. ಈ ಸಣ್ಣ ಕತೆಗಳನ್ನು ನೀವೇನು ಮಾಡಬೇಕು ಅಂದರೆ ಎಲ್ಲ ಕತೆಗಳನ್ನು ಕೇಳಬೇಕು. ನೀವು ಇದರಲ್ಲಿರುವಂತಹ ಎಲ್ಲ ಘಟಕದಲ್ಲಿರುವಂಥ ಕಥೆಯನ್ನು ಒಮ್ಮೆ ಕೇಳ್ಕೊಳ್ಳಿ. ಒಮ್ಮೆ ಒಂದು ಕಥೆಯನ್ನು ನೀವು ಸರಿಯಾಗಿ ಕೇಳಿಸಿಕೊಂಡ್ರೆ ಖಂಡಿತವಾಗಿಯೂ ಕೂಡ ನಿಮಗೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಕೊಡಗಿನ ಗೌರಮ್ಮ ಬರೆದಿರುವಂತಹ ಮನುವಿನ ರಾಣಿಯಲ್ಲಿ ಮನುವಿನ ರಾಣಿ ಕಥೆಯ ವಿಶ್ಲೇಷಣೆಯನ್ನು ಹೇಳಿರಿ, ಅಥವಾ ಮನುವಿನ ರಾಣಿ ಕಥೆಯಲ್ಲಿ ಯಾವ ರೀತಿ ಒಂದು ಹೆಣ್ಣಿನ ಸಮಸ್ಯೆಯೊಂದನ್ನು ಚಿತ್ರಿಸಿದ್ದಾರೆ ಎಂಬುದನ್ನು ಕೇಳ್ತಾರೆ, ಪ್ರಶ್ನೆಯನ್ನು ಕೇಳುವಂಥದ್ದು. ಅವರು ಏನೇ ಕೇಳಿದರೂ ಮನುವಿನ ರಾಣಿ ಎನ್ನುವಂಥ ಒಂದು ಹೆಡ್ಡಿಂಗ್ ಅಥವಾ ಟೈಟಲ್ ಅದರಲ್ಲಿರುವಂಥದ್ದು ಕಾಣ್ಬೋದು ನೀವು. ಇದರ ಒಂದು ಕಥೆಯನ್ನು ನಾನಿವತ್ತು ಹೇಳ್ತಾ ಹೋಗ್ತೇನೆ. ಈ ಒಂದು ಮನುವಿನ ರಾಣಿ ಕಥೆಯಲ್ಲಿ ಒಂದು ಹೆಣ್ಣಿನ ಸಮಸ್ಯೆಯನ್ನು ಚಿತ್ರಿಸುವಂಥದ್ದು. ಕೊಡಗಿನ ಗೌರಮ್ಮನು ಹೆಣ್ಣಿನ ಸಮಸ್ಯೆಯೊಂದನ್ನು ಚಿತ್ರಿಸುವಂತಹ ಒಂದು ಕತೆ ಇದಾಗಿರುತ್ತೆ. ಒಂದು ಊರಿನಲ್ಲಿ ಹೊಸದಾಗಿ ಬಂದಿರುವಂತಹ ಡಾಕ್ಟರ್ ಇರ್ತಾರೆ. ಡಾಕ್ಟ್ರು ಮತ್ತು ಅವರ ಹೆಂಡತಿ ಆ ಊರಿಗೆ ಹೊಸಬರಾಗಿರ್ತಾರೆ. ಆ ಹೊಸರ ಹೊಸಬರಾಗಿ ಬಂದಿರುವಂತಹ ಸಂದರ್ಭದಲ್ಲಿ ಪ್ರತಿ ದಿವಸ ಅಂದರೆ ಪೇಷಂಟ್ ಬರುವಂಥದ್ದು ಎಲ್ಲ ಆಗ್ತಾ ಇರ್ತದಲ್ವ, ರೋಗಿಗಳು ಬಂದು ಮದ್ದನ್ನು ತೆಗೆದುಕೊಂಡು ಹೋಗುವಂಥದ್ದೆಲ್ಲ ಇರ್ತದೆ. ಹಾಗೆಯೇ ಆ ಸ್ವಲ್ಪ ಸಮಯ ಕಳೀತದೆ. ವೈದ್ಯರು ಮತ್ತು ವೈದ್ಯರ ಹೆಂಡತಿ ಸಂಪೂರ್ಣವಾಗಿ ಆ ಊರಿನ ಬಗ್ಗೆ ಎಲ್ಲ ತಿಳಿದುಕೊಳ್ತಾರೆ. ಹಾಗೆ ಈಗ ವೈದ್ಯರಿಗೆ ಬಿಡುವಿಲ್ಲದ ಸಮಯ, ಅಂದರೆ ಆ ಹಳ್ಳಿಯಲ್ಲಿ ರೋಗಿಗಳು ಬರ್ತಾನೆ ಇರ್ತಾರೆ. ಈ ವೈದ್ಯರಿಗೆ ಒಂದು ಕೂಡ ಸಮಯ ಸಾಕಾಗುವುದಿಲ್ಲ. ಊಟ ಅವರಿಗೆ ಅವರ ಒಂದು ಊಟ ಉಪಚಾರ ಮಾಡಲಿಕ್ಕೂ ಕೂಡ ಸಮಯ ಇಲ್ಲದಂತಾಗಿರ್ತದೆ. ಆವಾಗ ವೈದ್ಯರ ಹೆಂಡತಿಗೆ ಸಿಟ್ಟು ಬರ್ತದೆ, ಯಾಕಾದರೂ ಈ ಊರಿಗೆ ಬಂದಿದ್ದೇವೋ ಏನೋ, ನಮಗೆ ಒಂದು ದಿವಸ ಕೂಡ ನಿಮಗೆ ಸರಿಯಾಗಿ ಊಟ ಮಾಡಲಿಕ್ಕೆ ನಿದ್ರೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಒಂದು ದಿವಸ ಸಂಜೆ ಹೊತ್ತಲ್ಲಿ, ಅಂದರೆ ರಾತ್ರಿ ಹೊತ್ತಲ್ಲಿ ಒಬ್ಬ ಆ ಊರಿನ ಸುಬ್ಬ ಅಂತ ಹೇಳುವವನು ಬಂದು ಹೇಳ್ತಾನೆ, ಏನು ಹೇಳ್ತಾನೆ ಅಂದರೆ, ನೀವು ಬೇಗ ಬರಬೇಕು, ಅಲ್ಲಿ ರಾಜಮ್ಮನಿಗೆ ಹುಷಾರಿಲ್ಲ, ಬರಬೇಕು ಹೇಳಿ ಕಳಿಸಿದ್ದಾರೆ, ರಾಜಮ್ಮ ಬರಬೇಕು ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಯಾರು? ಸುಬ್ಬ. ಆಗ ಡಾಕ್ಟ್ರು ತುಂಬಾ ಸಿಟ್ಟು ಬರ್ತದೆ ಅವರಿಗೆ. ನಾನು ಇವತ್ತು ಬರುವುದಿಲ್ಲ, ನಾನು ನಾಳೆ ಬರ್ತೇನೆ, ಇವತ್ತು ರಾತ್ರಿ ಆಯ್ತಲ್ಲ, ಇನ್ನು ನಾನು ನಾಳೆ ಬರ್ತೇನೆ ಅಂತ ಹೇಳಿ ಬಾಗಿಲು ಹಾಕ್ತಾರೆ. ಹಾಗೆ ಅವನು ಹೋಗಿ ರಾಜಮ್ಮನಿಗೆ ಹೇಳ್ತಾರೆ, ಡಾಕ್ಟ್ರು ಇವತ್ತು ಬರುವುದಿಲ್ಲ ಅಂತ, ನಾಳೆ ಬರ್ತಾರೆ ಅಂತ. ಹಾಗೆಯೇ ವೈದ್ಯರ ಹೆಂಡತಿ ಕೂಡ ಸಿಟ್ಟು ಬರ್ತದೆ, ಊಟ ತಿಂಡಿ ಕೂಡ ಮಾಡಲಿಕ್ಕೆ ಬಿಡುವುದಿಲ್ಲ, ನಾಳೆ ಹೋದರೆ ಸಾಕು ಅಂತ. ಆದರೆ ಯಾಕೆ ಇಲ್ಲಿ ಸಿಟ್ಟು ಬರ್ತದೆ ವೈದ್ಯರಿಗೆ ಅಂದರೆ, ಇಲ್ಲಿ ಒಂದು ಕತೆ ಆರಂಭವಾಗುವಂಥದ್ದೇ ಇಲ್ಲಿ ನೋಡಿ. ರಾಜಮ್ಮ ಎನ್ನುವಂಥದ್ದು ಆ ಊರಿನ ಸೂಳೆಯಾಗಿರ್ತಾಳೆ. ಆ ಊರಿನ ಪ್ರಖ್ಯಾತ ಸೂಳೆ ಈ ರಾಜಮ್ಮ. ಅವಳ ಬಗ್ಗೆ ಆ ಊರಿನ ಜನರೆಲ್ಲ ತುಂಬ ಕೆಟ್ಟದಾಗಿ ಮಾತನಾಡಿರ್ತಾರೆ. ಅವಳು ಆ ಥರದವಳು, ಅವಳು ಈ ಥರದವಳು, ಜನರನ್ನೆಲ್ಲ ಮರಳು ಮಾಡ್ತಾಳೆ, ಎಲ್ಲರೂ ಕೂಡ ಅಲ್ಲಿಗೆ ಹೋಗ್ತಾರೆ ಎನ್ನುವ ಒಂದು ಕಾರಣ ಅವಳನ್ನು ತುಂಬಾ ಹೀಯಾಳಿಸ್ತಾ ಇದ್ರು. ಹಾಗೆಯೇ ವೈದ್ಯರು ಮತ್ತು ವೈದ್ಯರ ಪತ್ನಿ ಕೂಡ ಅವರನ್ನು ಹಾಗೆ ಅಂದ್ಕೊಂಡಿದ್ರು. ಊರಿನ ಜನರೆಲ್ಲ ಅವಳನ್ನು ಹೊಯ್ ಬೈತಾರೆ, ಹಾಗೆ ಅವಳು ಒಳ್ಳೆಯವಳ, ಅವಳು ಆ ಊರಿನ ಪ್ರಖ್ಯಾತ ಸೂಳೆಯಾಗಿದ್ಲು. ಅದಾದ ನಂತರ ವೈದ್ಯರಿಗೆ ಅನಿಸ್ತದೆ, ಡಾಕ್ಟ್ರಿಗೆ ಅನಿಸ್ತದೆ, ಇಲ್ಲ ನಾನು ಕರ್ತವ್ಯ ಪ್ರಜ್ಞೆ, ಯಾರೇ ಆಗಿರಲಿ, ಅವಳು ಸೂಳೆ ಆಗಿರ್ಬೋದು, ಯಾರೇ ಆಗಿರಲಿ, ಕರ್ತವ್ಯ ಪ್ರಜ್ಞೆ ಅಂತ ಇದೆಯಲ್ಲ, ನಾನು ಒಬ್ಬ ವೈದ್ಯ ವೈದ್ಯನಾಗಿದ್ದೇನೆ, ನಾನು ಮದ್ದು ಕೊಡುವುದು ಮಾತ್ರ ನನ್ನ ಕೆಲಸ. ನಾನು ಯಾರೇ ಕಷ್ಟದಲ್ಲಿದ್ದಾಗ ರೋಗಿಗೆ ಮದ್ದನ್ನು ಕೊಡಬೇಕು, ಅದು ನನ್ನ ಒಂದು ಕರ್ತವ್ಯ. ಆ ಒಂದು ಕರ್ತವ್ಯ ಪ್ರಜ್ಞೆಯನ್ನು ನೆನಪು ಮಾಡಿಕೊಂಡು ಅವನೇನು ಮಾಡ್ತಾನೆ, ರಾತ್ರಿಯೇ ಆ ರಾಜಮ್ಮನ ಮನೆಗೆ ಹೋಗ್ತಾನೆ. ರಾಜಮ್ಮ ರಾಜಮ್ಮನ ಮನೆಗೆ ಹೋಗ್ತಾನೆ. ರಾಜಮ್ಮನ ಮನೆಗೆ ಹೋದಾಗ ರಾಜಮ್ಮ ಕೂತ್ಕೊಂಡಿರ್ತಾಳೆ. ಯಾರಿಗಮ್ಮ ಹುಷಾರಿಲ್ಲ, ಯಾರಿಗೆ ಏನಾಯಿತು ಅಂತ. ಆಗ ಅವಳು ತನ್ನ ಗಂಡನನ್ನು ತೋರಿಸ್ತಾನೆ. ಗಂಡನು, ನನ್ನ ಗಂಡನಿಗೆ ಹುಷಾರಿಲ್ಲ, ನನ್ನ ಗಂಡನಿಗೆ ವಿಪರೀತ ಜ್ವರ ಬಂದಿದೆ, ಅದಕ್ಕೋಸ್ಕರ ಯಾರು ಅವಳ ಗಂಡ ಇಲ್ಲಿ ರಾಜಮ್ಮ ಮತ್ತು ಮೋಹನ, ಮನುಮೋಹನ ಅಂತ ಅವನ ಹೆಸರು. ಅವರಿಗೆ ಜ್ವರ ಬಂದಿರ್ತದೆ. ಡಾಕ್ಟ್ರ್ ಏನು ಮಾಡ್ತಾರೆ, ಅವನು ಇನ್ನು ಹೆಚ್ಚು ಕಾಲ ಬದುಕುವುದಿಲ್ಲ ಅಂತ ಡಾಕ್ಟ್ರಿಗೆ ಗೊತ್ತಾಗ್ತದೆ, ಮದ್ದು ಕೊಡ್ತಾರೆ. ಆದರೂ ಕೂಡ ಮದ್ದನ್ನು ಕೊಟ್ಟು ಸ್ವಲ್ಪ ಹೊತ್ತರಲ್ಲಿ ರಾಣಿ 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 ಅಂತ ಹೇಳ್ಕೊಂಡು ಅವನು ಪ್ರಾಣವನ್ನು ಕಳೆದುಕೊಳ್ತಾನೆ. ಅದಾದ ನಂತರ ಡಾಕ್ಟ್ರು ಮನೆಗೆ ಬರ್ತಾರೆ. ವೈದ್ಯರಿಗೆ ತುಂಬ ಒಂಥರ ದುಃಖ ಅನ್ನಿಸ್ತದೆ. ಎಷ್ಟೋ ಜನ ಗೋಳಾಡಿಕೊಂಡು ನರಳಾಡ್ಕೊಂಡು ಬೊಬ್ಬೆ ಹಾಕ್ತಾರೆ, ಆದರೆ ಅವಳು ಯಾವ ರೀತಿ ಒಂದು ಕಣ್ಣಿನಲ್ಲಿ ಅವಳ ಒಂದು ದುಃಖ ಕಾಣ್ತದೆ ಡಾಕ್ಟ್ರಿಗೆ, ಅವರಿಗೆ ತುಂಬ ಬೇಸರ ಆಗ್ತದೆ. ಹಾಗೆ ವೈದ್ಯರು ತಮ್ಮ ಪತ್ನಿಯಲ್ಲಿ ವಿಷಯ ಹೇಳಿದಾಗ ಪತ್ನಿ ಹೇಳ್ತಾರೆ, ಅವಳೇ ಗಂಡನಿಗೆ ವಿಷ ಕೊಟ್ಟು ಕೊಂದಿರ್ಬೋದು, ಅವಳು ಆ ಥರವಳಲ್ವ, ಅವಳು ಸೂಳೆ ಅಲ್ವ ಅಂತ ಹೇಳಿರ್ತಾರೆ. ಇದಾದ ನಂತರ ಇದಾದ ನಂತರ ಏನಾಗ್ತದೆ ಅಂದರೆ, ರಾಜಮ್ಮ ಡಾಕ್ಟ್ರಿಗೆ ಪತ್ರ ಬರೀತಾರೆ, ಒಂದು ಪತ್ರವನ್ನು ಬರೀತಾರೆ. ಪತ್ರ ಬರೀತಾಳೆ ಯಾರು? ರಾಜಮ್ಮ. ಪತ್ರದಲ್ಲಿ ಹೇಳ್ತಾಳೆ, ಡಾಕ್ಟ್ರೇ, ನೀವು ನನಗೆ ಕಷ್ಟ ಕಾಲದಲ್ಲಿ ಯಾರು ಕೂಡ ನನ್ನ ಮನೆಗೆ ಬರ್ತಿರಲಿಲ್ಲ, ಒಬ್ಬ ಸುಬ್ಬನನ್ನು ಬಿಟ್ಟರೆ ಬೇರೆ ಯಾರು ಕೂಡ ನನ್ನ ಮನೆಗೆ ಬರ್ತಾ ಇರಲಿಲ್ಲ. ಈಗ ನಾನು ಅಸಹಾಯಕಳು, ನನಗೆ ಈಗ ಯಾರೂ ಇಲ್ಲ, ನನ್ನ ಮನೆಗೆ ಯಾರೂ ಕೂಡ ಬರ್ತಾ ಇಲ್ಲ. ಅದರ ನಂತರ ಸುಬ್ಬನ ನಂತರ ನೀವೇ ನನ್ನ ಮನೆಗೆ ಬಂದಿರುವಂಥದ್ದು, ನನ್ನ ಗಂಡನಿಗೆ ಮದ್ದನ್ನು ಕೊಟ್ಟಿದ್ದೀರಿ, ಆದರೆ ನನಗೆ ಅವರನ್ನು ಉಳಿಸಿಕೊಳ್ಳುವಂಥ ಯೋಗ ಇಲ್ಲ, ಆದ ಕಾರಣ ಅವರು ಹೋಗಿಬಿಟ್ರು ಅಂತ ಬೇಸರವನ್ನು ವ್ಯಕ್ತಪಡಿಸ್ತಾಳೆ. ಅಷ್ಟೇ ಅಲ್ಲದೆ ಅವಳು ಹೇಳ್ತಾಳೆ, ನನ್ನ ಮತ್ತು ಮನಮೋಹನನ ಸಂಬಂಧ ಏನು ಅಂತ ನಿಮಗೆ ಒಂಥರ ಕುತೂಹಲ ಇರ್ಬೋದು. ನಾನು ಮತ್ತು ಅವರು ಯಾವ ರೀತಿ ಇದ್ದೆವು, ನಾವು ಯಾವ ರೀತಿ ಸಂಬಂಧ, ನಾನು ಯಾವ ರೀತಿ ಜೀವನ ಮಾಡ್ತಾ ಇದ್ದೇನೆ ಎಲ್ ಎಲ್ಲು ಅಂತ ಹೇಳುವಂತಹ ಎಲ್ಲ ಒಂದು ಪ್ರಶ್ನೆ ನಿಮ್ಮಲ್ಲಿ ಇರಬಹುದು ಡಾಕ್ಟ್ರೇ, ನಾನು ಅದಕ್ಕೆ ಇವತ್ತು ನಾನು ಉತ್ತರವನ್ನು ಕೊಡ್ತೇನೆ ಅಂತ ಅವಳು ಎಲ್ಲವನ್ನು ಕೂಡ ಪತ್ರದಲ್ಲಿ ಬರೆದಿರ್ತಾಳೆ. ಪತ್ರವನ್ನು ವೈದ್ಯರು ಮತ್ತು ಅವರ ಹೆಂಡತಿ ಕೂತ್ಕೊಂಡು ಓದ್ತಾರೆ. ಅದರಲ್ಲಿರ್ತದೆ, ಮನುಮೋಹನ ಅವರು ಶ್ರೀಮಂತ ಮನೆತನದವರು, ಆದರೆ ಅವರಿಗೆ ತಂದೆ ತಾಯಿ ಇರುವುದಿಲ್ಲ. ತಂದೆ ತಾಯಿಯನ್ನು ಕಳ್ಕೊಂಡು ಏಕಾಂಗಿಯಾಗಿರ್ತಾರೆ. ಅವರನ್ನು ಕೇಳುವವರು ಕೇಳುವವರು ಯಾರೂ ಇರುವುದಿಲ್ಲ. ಹಾಗೆಯೇ ನನ್ನ ಹೇಳುವುದು ಕೇಳೋದು ಯಾರುದಿಲ್ಲ, ಯಾರೂ ಇರುವುದಿಲ್ಲ. ಅವ್ರೇನು ಮಾಡ್ತಾರೆ ಅಂದರೆ ನಮ್ಮ ಮನೆಗೆ ಬರ್ತಾನೆ ಹೋಗ್ತಾ ಇರ್ತಾರೆ. ಹೇಗೆ ಅವರು ಪರಿಚಯವಾಯಿತು ಅಂದರೆ, ನನ್ನ ಅಮ್ಮ ತುಂಬ ಒಂದು ಪ್ರಖ್ಯಾತ ಸೂಳೆಯಾಗಿದ್ಲು. ಅವಳಿಗೆ ನನ್ನನ್ನು ಉಪಯೋಗಿಸಿಕೊಂಡು, ಅಂದರೆ ಮಗಳನ್ನು ಉಪಯೋಗಿಸಿಕೊಂಡು ಒಳ್ಳೆಯ ದುಡ್ಡು ಮಾಡಬೇಕು ಅಂತ ಅವಳ ಒಂದು ಯೋಚನೆಯಾಗಿತ್ತು. ಅದೇ ರೀತಿಯಲ್ಲಿ ನನ್ನನ್ನು ಆ ವಿಷಯಕ್ಕೆ ರೆಡಿ ಮಾಡ್ತಾ ಇದ್ಲು. ಆ ವಿಷಯಕ್ಕೆ ನನ್ನನ್ನು ಮನಸ್ಸನ್ನು ಪರಿವರ್ತನೆ ಮಾಡ್ತಾ ಇದ್ಲು. ನನ್ನ ಮುಖಾಂತರ ದುಡ್ಡು ಮಾಡಬಹುದು ಎಂಬ ಒಂದು ಆಸೆ ಅವಳಿಗಿತ್ತು. ಆ ಪ್ರಖ್ಯಾತ ಸೂಳೆಯಾಗಿದ್ಲು ಅವಳು. ಹಾಗೆ ಅವಳು ಏನು ಮಾಡಿದ್ಲು ಅಂದರೆ, ಅವಳ ಗೆಳೆ ಗೆಳೆಯರ ಸ್ನೇಹಿತರ ಮುಖಾಂತರ ಮನುಮೋಹನ ಒಳ್ಳೆ ಶ್ರೀಮಂತ ಅಂತ ಗೊತ್ತಾದಂತಹ ನನ್ನ ತಾಯಿ ಅವಳ ಅವರನ್ನು ಬರಮಾಡಿಕೊಂಡ್ರು. ಇದೇ ರೀತಿ ಪ್ರತಿ ದಿವಸ ಬಂದು ಹೋಗ್ತಾ ಇದ್ದ ಮನುಮೋಹನ ನನಗೆ ಅವನನ್ನು ಕಂಡು ತುಂಬ ಇಷ್ಟ ಆಯಿತು. ನಾವಿಬ್ಬರು ಕೂಡ ಪ್ರೀತಿಸಲಿಕ್ಕೆ ಆರಂಭ ಮಾಡಿದೆವು. ಅವರಲ್ಲಿರುವಂತಹ ಹಣವನ್ನೆಲ್ಲ ನನ್ನ ತಾಯಿಯು ಅವರ ಕೈಗೆ ವಶ ವಶಪಡಿಸಿಕೊಳ್ತಾ ಇದ್ದರು. ಎಲ್ಲ ಹಣ ಮುಗ್ದ ಮೇಲೆ ಈಗ ಅಮ್ಮನಿಗೆ ಅನ್ನಿಸಿತು, ಈಗ ತಾಯಿಗೆ ಏನಂತ ಅನ್ನಿಸಿತು ಅಂದರೆ, ಈ ಮೋಹನನ ನಮಗೆ ಯಾವುದೇ ರೀತಿಯ ಉಪಕಾರ ಇಲ್ಲ ಇನ್ನು, ಆದ ಕಾರಣ ಅವನನ್ನು ದೂರ ಮಾಡಬೇಕು ಅಂತ. ಅಷ್ಟೇ ಅಲ್ಲದೆ ತಾಯಿ ಅಂತ ಹೇಳ್ತಾಯಿದ್ರು ಅಂದರೆ, ಈ ಈ ವ್ಯಭಿಚಾರ ಮಾಡುವವರಿಗೆ ಅಂದರೆ ಸೂಳೆಯವರಿಗೆ ಯಾವುದೇ ರೀತಿಯ ಹೃದಯವಂತಿಕೆ ಇರಬಾರ್ದು, ಪ್ರೀತಿ ಪ್ರೇಮ ಎಲ್ಲ ನಾವು ಮಾಡಬಾರ್ದು, ಯಾಕಂದರೆ ಎಷ್ಟೋ ಜನ ಬರ್ತಾರೆ ಹೋಗ್ತಾರೆ, ಅದಕ್ಕೋಸ್ಕರ ಆ ರೀತಿ ಮಾಡಬಾರ್ದು ಅಂತ ತಾಯಿ ಅವಳಿಗೆ ಬುದ್ಧಿವಾದ ಹೇಳ್ತಾಳೆ. ಆದರೆ ಇವಳು ಕೇಳೋದಿಲ್ಲ. ಇವಳು ಏನು ಮಾಡ್ತಾಳೆ, ಮನಮೋಹನನ್ನು ತುಂಬಾ ಇಷ್ಟಪಡ್ತಾಳೆ. ಇಬ್ಬರು ಇಬ್ಬರು ಕೂಡ ಪ್ರೀತಿಸ್ತಾರೆ, ಇಬ್ಬರು ಕೂಡ ತುಂಬಾ ಆತ್ಮೀಯರಾಗ್ತಾರೆ. ಆತ್ಮೀಯರಾದ ಮೇಲೆ ನಾವಿಬ್ಬರು ಕೂಡ ಅವರು ಅವಳು ಆ ಪತ್ರದಲ್ಲಿ ಕಥೆಯನ್ನು ಬರೆಯುವಂಥದ್ದು, ಡಾಕ್ಟರ್ಗೆ ವಿಷಯವನ್ನೆಲ್ಲ ಹೇಳುವಂಥದ್ದು. ನಾವಿಬ್ಬರು ಒಳ್ಳೆಯ ಗೆಳೆಯರಾಗ್ತೇವೆ, ನಾವು ತುಂಬಾ ಪ್ರೀತಿಸ್ತೇವೆ. ಇದಾದ ನಂತರ ಏನಾಯಿತು ಅಂದರೆ ತಾಯಿಗೆ ಗೊತ್ತಾಯಿತು, ಈಗ ಮನಮೋಹನ ಕೈಯಲ್ಲಿ ಯಾವುದೇ ರೀತಿಯ ದುಡ್ಡು, ಒಡವೆ, ಚಿನ್ನ ಏನೂ ಇಲ್ಲ, ಎಲ್ಲವನ್ನು ಕೂಡ ನಾವು ಅವ ಅಮ್ಮ ಪಡೆದುಕೊಂಡಾಗಿದೆ, ಇನ್ನು ಅವರಿಂದ ಏನೂ ಪ್ರಯೋಜನ ಇಲ್ಲ, ಅವರನ್ನು ಯಾವ ರೀತಿ ದೂರ ಮಾಡಬೇಕು ಅಂತ ಹೇಳಿ ಒಂದು ದಿವಸ ಮನಮೋಹನ ಹತ್ತಿರ ಹೋಗಿ ಹೇಳಿ ಅಮ್ಮ ಹೇಳ್ತಾರೆ, ರಾಜಮ್ಮ ತೀರಿ ಹೋಗಿದ್ದಾಳೆ, ಅವಳು ಅನಾರೋಗ್ಯದಿಂದ ತೀರಿ ಹೋಗಿದ್ದಾಳೆ ಅಂತ. ಆ ಸಮಯಕ್ಕೆ ಅವಳಿಗೂ ಕೂಡ ಜ್ವರ ಬಂದಿರ್ತದೆ, ಅವಳು ಅನಾರೋಗ್ಯದಿಂದ ಮಲಗಿರ್ತಾಳೆ ಅಷ್ಟೇ. ಆದರೆ ಮನಮೋಹನ್ ಹತ್ರ ಹೋಗಿ ಏನು ಹೇಳಿರ್ತಾಳೆ ಅಂದರೆ, ತಾಯಿ ಅವಳು ತೀರಿ ಹೋಗಿದ್ದಾಳೆ, ಅವಳಿಗೆ ಹುಷಾರಿರಲಿಲ್ಲ ಅಂತ ಹೇಳಿ. ಇದರಿಂದಾಗಿ ಮನಮೋಹನಿಗೆ ತುಂಬಾ ದುಃಖ ಆಗ್ತದೆ. ಅವನು ಅಲ್ಲಿಂದ ಹೊರಟೋಗ್ತಾನೆ. ನಂತರ ಅಷ್ಟೇ ಅಲ್ಲದೆ ಮನೆಗೆ ಬಂದು ನನ್ನಲ್ಲಿಯೂ ಕೂಡ, ಅಂದರೆ ಇಲ್ಲಿ ರಾಜಮ್ಮ ನಾನು ಅಂತ ಹೇಳಿದ ಕೂಡಲೇ ರಾಜಮ್ಮನಿಗೆ ಅವಳಮ್ಮ ಏನು ಹೇಳಿರ್ತಾನೆ ಅಂದರೆ ಹೇಳಿರ್ತಾಳೆ ಅಂದರೆ ಮನುಮೋಹನ ಕೂಡ ಇಲ್ಲ, ಅವನು ಅವನು ಏನೇ ಅಂದರೆ ಅವನು ಬೇರೆ ಮದುವೆಯಾಗಿ ಹೋಗಿದ್ದಾನೆ, ಬೇರೆ ಮದುವೆಯಾಗಿ ಬೇರೆ ಊರಿಗೆ ಹೋಗಿದ್ದಾನೆ ಅಂತ ಅಮ್ಮ ಸುಳ್ಳು ಹೇಳ್ತಾಳೆ. ಯಾರ ಹತ್ರ? ರಾಜಮ್ಮನ ಹತ್ರ ಸುಳ್ಳು ಹೇಳ್ತಾಳೆ. ಇದರಿಂದ ತುಂಬಾ ದುಃಖ ಆಗ್ತದೆ, ಬೇರೆ ಮದುವೆ ಆದ ಆಗಲಿ ಖುಷಿಯಾಗಿರಲಿ ಅಂತ ಅಂದ್ಕೊಳ್ತಾಳೆ. ಆದರೆ ಕೆಲವು ಸಮಯದ ನಂತರ ಕೆಲಸದವರ ಮುಖಾಂತರ ರಾಜಮ್ಮನಿಗೆ ಮನುಮೋಹನ ಮದುವೆ ಆಗಲಿಲ್ಲ ಅಂತ ಹೇಳುವ ವಿಷಯ ಅವಳಿಗೆ ಗೊತ್ತಾಗ್ತದೆ. ಮನುಮೋಹ ಏನ ಮನುಮೋಹನಿಗೆ ರಾಜಮ್ಮ ತೀರಿ ಹೋಗಿದ್ದಾಳೆ ಅಂತ ಕೇಳಿದ ತಕ್ಷಣ ಮಾನಸಿಕವಾಗಿ ತುಂಬ ದುಃಖ ಆಗಿ ಅವನು ಸಂಪೂರ್ಣ ಹುಚ್ಚನಾಗಿರ್ತಾನೆ. ಆ ಮನೆಯಲ್ಲಿ ಅವನೊಬ್ಬನೇ ಹುಚ್ಚನಾಗಿ ಏನೋ ಮಾಡ್ತಾ ಇರ್ತಾನೆ. ಹುಚ್ಚನಾಗಿ ಕಣ್ಣಿಗೆಲ್ಲ ಹಾಕಿ, ಕಣ್ಣಿಗೆ ಏನೋ ಮದ್ದೆಲ್ಲ ಹಾಕಿ, ಕಣ್ಣು ಕೂಡ ಅವನಿಗೆ ಈಗ ಕಾಣುವುದಿಲ್ಲ. ರಾಜಮ್ಮ ಏನು ಮಾಡ್ತಾನೆ, ಅವನ ನೋಡಲಿಕ್ಕೆ ಅಂತ ಅವನ ಮನೆಗೆ ಹೋದಾಗ ಅವನು ಸಂಪೂರ್ಣವಾಗಿ ಹುಚ್ಚನಾಗಿದ್ದ. ಅವನಿಗೆ ಯಾರು ಏನು ಏನು ಅಂತ ಗೊತ್ತೇ ಆಗ್ತಿರಲಿಲ್ಲ. ರಾಜಮ್ಮನಿಗೆ ತುಂಬಾ ದುಃಖ ಆಗ್ತದೆ ಇದನ್ನು ನೋಡಿ. ನಂತರ ಅವ ಅವನ ಜೊತೆಯಲ್ಲಿ ಆ ಮನೆಯಲ್ಲಿ ಇರ್ತಾಳೆ. ಅಮ್ಮ ಕೂಡ ಕರೆದಾಗ ಅವಳು ಹೋಗುವುದಿಲ್ಲ. ಇದರಿಂದಾಗಿ ಅಮ್ಮನಿಗೆ ಸಿಟ್ಟು ಬರ್ತದೆ. ನಂತರ ಅಮ್ಮ ತುಂಬಾ ಹಿಂಸೆ ಕೊಡಲಿಕ್ಕೆ ಆರಂಭ ಮಾಡ್ತಾಳೆ. ಅದಾದ ನಂತರ ಈ ಹಿಂಸೆಯನ್ನು ತಡೆಯಲಾಗದೆ ರಾಜಮ್ಮ ಮತ್ತು ಮನುಮೋಹನ ಮನೆ ಬಿಟ್ಟು ಬೇರೆ ಕಡೆ ಹೋಗ್ತಾರೆ. ಇದಾದ ನಂತರ ಏನಾಯಿತು ಅಂದರೆ, ಮನುಮೋಹನಿಗೆ ತುಂಬಾ ಹುಚ್ಚು ಆಗಿರ್ತಲ್ಲ, ಹುಚ್ಚು ಹಿಡಿದಿರ್ತದೆ. ಯಾಕಂದರೆ ರಾಜಮ್ಮ ಸತ್ತಿರುವಂಥ ವಿಷಯವನ್ನು ಕೇಳಿ ಹುಚ್ಚಾಗಿರುವಂಥದ್ದು. ಇವಳು ಏನು ಮಾಡ್ತಾಳೆ, ತನ್ನಲ್ಲಿದ್ದಂಥ ಸ್ವಲ್ಪ ಸ್ವಲ್ಪ ಚಿನ್ನವನ್ನೆಲ್ಲ ಮಾರಿ ಅವನಿಗೆ ಚಿಕಿತ್ಸೆ ಕೊಡ್ತಾನೆ. ಚಿಕಿತ್ಸೆ ಕೊಡಿಸ್ತಾಳೆ. ಚಿಕಿತ್ಸೆ ಕೊಡಿಸಿದರೂ ಕೂಡ ಸಂಪೂರ್ಣವಾಗಿ ಅವನ ಹುಚ್ಚು ಕಡಿಮೆ ಆಗುವುದಿಲ್ಲ. ಇವಾಗ ಏನು ಮಾಡ್ತಾರೆ, ಹುಚ್ಚು ಕಡಿಮೆ ಆಗುವುದಿಲ್ಲ. ಸ್ವಲ್ಪ ಸ್ವಲ್ಪ ಅವನಿಗೆ ಗೊತ್ತಾಗ್ತದೆ ರಾಜಮ್ಮ ಬದುಕಿದ್ದಾಳೆ, ರಾಜಮ್ಮ ಇದ್ದಾಳೆ. ಅವನು ರಾಣಿ ಅಂತ ಕರೆಯುವಂಥದ್ದು. ಮನು ಮನುಮೋಹನ ಮತ್ತು ರಾಣಿ ಅಂದರೆ ಇಲ್ಲಿ ಮ ಕಥಾವಸ್ತುವಿನಲ್ಲಿರುವಂಥದ್ದು ಆ ಸೂಳೆ ಅಂದರೆ ರಾಜಮ್ಮ. ರಾಜಮ್ಮ ಮತ್ತು ಅವನು ಪ್ರೀತಿಸಿದಂಥವನು ಮನುಮೋಹನ.
ಆದ ಕಾರಣ ಇಲ್ಲಿ ಕಥೆಯ ಹೆಡ್ಡಿಂಗ್ ಯಾವ ರೀತಿ ಇದೆ, ಮನುವಿನ ರಾಣಿ, ಮನುಮೋಹನ ಮತ್ತು ರಾಜಮ್ಮ. ರಾಜಮ್ಮನನ್ನು ಮನುಮೋಹನನ್ನು ರಾಣಿ ರಾಣಿ ಅಂತ ಕರೀತಾ ಇದ್ದ. ಅಷ್ಟು ಒಂದು ಅವನಿಗೆ ಅರ್ಥ ಆಗ್ತಾ ಇತ್ತು. ಪ್ರತಿ ಸಲ ಅವನು ಅವಳು ಆಚೆ ಈಚೆ ಹೋಗ್ತಾ ಇದ್ದಾಗ ರಾಣಿ ರಾಣಿ ಅಂತ ಕರೀತಾ ಇದ್ದ. ಇದಿಷ್ಟು ಅವನಿಗೆ ಗೊತ್ತಾಗ್ತಾ ಇತ್ತಷ್ಟೇ ವಿನಃ ಬೇರೆ ಏನೂ ಗೊತ್ತಾಗ್ತಾ ಇರಲಿಲ್ಲ. ಅವಾಗವಾಗ ಜ್ವರ ಕೂಡ ಬರ್ತಾ ಇತ್ತು. ಸಂಪೂರ್ಣ ಹುಚ್ಚಾಗಿದ್ದಾನೆ ಈಗ, ಸಂ ಸ್ವಲ್ಪ ಹುಚ್ಚು ಕಡಿಮೆ ಆಗಿದೆ ಅಷ್ಟೇ ಹೊರತು ಬೇರೆ ಏನೂ ಬದಲಾವಣೆ ಆಗಿರಲಿಲ್ಲ. ಇದಾದ ನಂತರ ಅವಳು ಕಥೆಯಲ್ಲಿ ಈಗ ಅವಳು ಪತ್ರ ಬರೀತಾ ಇರುವ ಪತ್ರದಲ್ಲಿ ಬರೆದಿರುವಂಥ ವಿಷಯ ಮತ್ತು ಅವಳು ಹೇಳ್ತಾಳೆ, ಇದು ಇದಾದ ನಂತರ ಏನಾಯಿತು ಅಂದರೆ, ನಾವು ನಮ್ಮಷ್ಟಕ್ಕೆ ಜೀವನವನ್ನು ಮಾಡ್ತಾ ಇದ್ದೆವು. ಅವನಿಗೆ ಯಾವುದೇ ರೀತಿಯ ಮನುವಿಗೆ ಅಷ್ಟೇನು ಗೊತ್ತಾಗ್ತಿರಲಿಲ್ಲ, ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಿತ್ತು. ಈಗ ಸ್ವಲ್ಪ ದಿವಸದಿಂದ ವಿಪರೀತ ಜ್ವರ ಆರಂಭ ಆಗಿದೆ. ನಮ್ಮ ಮನೆಗೆ ಯಾರೂ ಕೂಡ ಬರುವುದಿಲ್ಲ, ಯಾರನ್ನು ಹೇಳಿ ಕಳಿಸಿದರೂ ಕೂಡ ಬರುವುದಿಲ್ಲ. ನಿಮ್ಮ ಮನೆಗೆ ಸುಬ್ಬನನ್ನು ಕಳಿಸಿದೆ, ಅವನೊಬ್ಬ ಮಾತ್ರ ನಮ್ಮ ಮನೆಗೆ ಬರ್ತಾ ಇದ್ದಂಥವನು, ಅವನನ್ನು ಕಳಿಸಿದೆ. ಅವನು ಕಳಿಸಿದಂಥ ಸಂದರ್ಭದಲ್ಲಿ ನೀವು ಬರುವುದಿಲ್ಲ ಅಂತ ಹೇಳಿ ಕಳಿಸಿದ್ರಿ. ಅದಾದ ನಂತರ ನಿಮಗೆ ಏನೋ ಮನಸ್ಸಿಗೆ ಪ್ರಜ್ಞೆ, ವೈದ್ಯರ ಪ್ರಜ್ಞೆ ಅನಿಸಿ ನೀವು ನಮ್ಮ ಮನೆಗೆ ಬಂದ್ರಿ. ಹಾಗೆ ಮನುವಿಗೆ ಮದ್ದುಗಳನ್ನೆಲ್ಲ ಕೊಟ್ಟರೆ, ಆದರೆ ಉಳಿಸಿಕೊಳ್ಳುವಂಥ ಯೋಗ ನನಗಿರಲಿಲ್ಲ. ನನಗೆ ಕೊನೆಯ ಕಾಲದಲ್ಲಿ ತುಂಬಾ ಸಹಾಯ ಮಾಡಿದ್ದೀರಾ, ಕೊನೆಯ ಕಾಲದಲ್ಲಿ ಬನ್ನಿ ಅಂತ ಹೇಳಿದ್ದಕ್ಕೆ ನೀವು ಬಂದು ಮನುವಿಗೆ ಚಿಕಿತ್ಸೆಯನ್ನು ಕೊಡಿಸಿದ್ದೀರ. ಆದರೆ ಮನುವನ್ನು ಮನುಮೋಹನನ್ನು ಉಳಿಸಿಕೊಳ್ಳುವಂಥ ಯೋಗ ಯೋಗ್ಯತೆ ನನಗಿಲ್ಲ, ಯೋಗ ನನಗಿಲ್ಲ ಅಂತ ದುಃಖ ಪಡ್ತಾಳೆ. ಇದನ್ನು ಕೇಳಿ ವೈದ್ಯರು ಮತ್ತು ಅವರ ಹೆಂಡತಿ ತುಂಬಾ ಅಳ್ತಾರೆ. ಅವಳ ಒಂದು ಕಥೆಯನ್ನು ಸಂಪೂರ್ಣವಾಗಿ ಕೇಳಿ ಇಬ್ಬರಿಗೂ ಕೂಡ ತುಂಬಾ ದುಃಖ ಉಂಟಾಗ್ತದೆ. ಅಂದರೆ ಕೆಲವು ವರ್ಷದಿಂದ, ಮೂರು ವರ್ಷಗಳಿಂದ ಅವರಿಬ್ಬರೇ ಆ ಮನೆಯಲ್ಲಿದ್ದರು. ಈಗ ಮನು ಮೋಹನ ಇಲ್ಲ, ಕೇವಲ ರಾಜಮ್ಮ ಮಾತ್ರ ಇರುವಂಥದ್ದು. ಯಾಕೆ ಡಾಕ್ಟ್ರೇ, ನಾನು ಡಾಕ್ಟ್ರೇ, ಅವಳು ಬರೀತಾಳೆ ಕಾಗದದಲ್ಲಿ, ಡಾಕ್ಟ್ರೇ ನಾನು ನಿಮಗೆ ಎಲ್ಲ ಕೂಡ ಬರೆಯುತ್ತಾ ಇದ್ದೇನೆ, ಹೇಳ್ತಾ ಇದ್ದೇನೆ, ಯಾಕೆ ಇಷ್ಟು ವರ್ಷಗಳಲ್ಲಿ ನಮ್ಮಿಬ್ಬರ ವಿಷಯದಲ್ಲಿ ಒಂದು ಮನುಷ್ಯತ್ವವನ್ನು ತೋರಿ ಕರುಣೆಯಿಂದ ವರ್ತಿಸಿದವರು ನೀವು ಮಾತ್ರ ಡಾಕ್ಟ್ರೇ, ಮತ್ತು ನೀವು ಮತ್ತು ಸುಬ್ಬ. ಅದರ ನಂತರ ಈ ಊರಿನವರು ಯಾರೇ ಆಗಲಿ ನಮ್ಮನ್ನು ಮನುಷ್ಯರಂತೆ ನೋಡಿಕೊಳ್ಳಿಲ್ಲ. ಆದ್ದರಿಂದ ನಿಮಗೆ ಹೇಳಿ ಹೋಗುವ ಸಲುವಾಗಿ ನಾನು ಬರೆಯಬೇಕಾಯಿತು. ನೀವು ಮನುವಿನ ಕೊನೆಗಾಲದಲ್ಲಿ ಮಾಡಿದ ಸಹಾಯ ಎಂದೂ ಕೂಡ ನಾವು ಮರೆಯುವಂತಿಲ್ಲ. ನನ್ನಂತಹ ದರಿದ್ರ ಪ್ರಾಣಿ ನಿಮಗೆ ಯಾವ ಪ್ರತಿಫಲವನ್ನು ಕೊಡಬಲ್ಲದು? ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ, ರಾಜಮ್ಮ ಅಂತ ಪತ್ರದಲ್ಲಿ ಅವಳು ಬರೀತಾಳೆ. ಇದನ್ನು ಕೇಳಿ ಸಂಪೂರ್ಣವಾಗಿ ವೈದ್ಯರು ಮತ್ತು ಪತ್ನಿ ಕಣ್ಣೀರಲ್ಲಿ ತುಂಬಿಕೊಳ್ತಾರೆ. ಸಾಯಂಕಾಲ ಏನು ಮಾಡ್ತಾರೆ ಈ ವೈದ್ಯರು ಮತ್ತು ಅವರ ಪತ್ನಿ ಇಬ್ಬರು ಕೂಡ ರಾಜಮ್ಮನ ಮನೆಗೆ ಹೋಗ್ತಾರೆ. ಆದರೆ ಅಲ್ಲಿ ರಾಜಮ್ಮ ಇರುವುದಿಲ್ಲ. ರಾಜಮ್ಮ ಮನೆ ಬಿಟ್ಟು ಹೋಗಿರ್ತಾಳೆ. ಎಲ್ಲಿಗೆ ಹೋಗಿರ್ತಾಳೆ ಯಾರಿಗೆ ಗೊತ್ತು, ಎಲ್ಲಿಗೆ ಯಾರಿಗೆ ಗೊತ್ತು ಎನ್ನುವುದರೊಂದಿಗೆ ಈ ಕತೆ ಮುಕ್ತಾಯವಾಗ್ತದೆ. ಈ ಕತೆ ಮುಕ್ತಾಯವಾಗ್ತದೆ ಸ್ನೇಹಿತರೆ. ಒಂಥರ ಮನಸ್ಸಿಗೆ ಹತ್ತಿರವಾಗುವಂಥ ಒಂದು ಕತೆ ಅಂತ ಅನ್ನಿಸ್ತದೆ. ಏನೋ ಒಂಥರ ಒಂದು ಹೆಣ್ಣಿನ ಸಮಸ್ಯೆ, ಅವಳು ಅವಳು ಮಾಡಿಲ್ಲದ ತಪ್ಪನ್ನು, ಅವಳು ಮಾಡಿಲ್ಲದ ತಪ್ಪಿಗೆ ಅವಳು ಹಿಂಸೆ ಅನುಭವಿಸ್ತಾಳೆ. ಸಂಪೂರ್ಣ ಜೀವನವೇ ಕಷ್ಟದಲ್ಲಿ ಮುಳುಗಿ ಹೋಗುವಂತಹ ಒಂದು ಕತೆ ಇಲ್ಲಿ ನೀವು ಕಾಣ್ಬೋದು. ಆ ರಾಜಮ್ಮ ಏನೂ ತಪ್ಪು ಮಾಡಲಿಲ್ಲ. ಅವಳ ಅಮ್ಮ ಮಾಡಿದಂತಹ ತಪ್ಪಿಗಾಗಿ ಅವಳು ಅಮ್ಮ ಮಾ ಅವಳ ಅಮ್ಮನಿಂದಾಗಿ ಮನುಮೋಹನ್ ಹುಚ್ಚನಾಗ್ತಾನೆ. ಅವಳ ಅಮ್ಮ ಹೇಳಿದಂತಹ ಒಂದೇ ಒಂದು ಸುಳ್ಳು ಅವರ ಜೀವನವನ್ನೇ ಹಾಳು ಮಾಡುವಂತಹ ಒಂದು ಪರಿಸ್ಥಿತಿ ಎದುರಾಗ್ತದೆ. ಈ ಒಂದು ಕಥೆಯಲ್ಲಿ ಹೆಣ್ಣಿನ ಒಂದು ಸಮಸ್ಯೆ, ಹೆಣ್ಣಿನ ಒಂದು ದುಃಖದ ಜೀವನವು ನಮಗೆ ಇಲ್ಲಿ ಕಾಣುವಂಥದ್ದು. ಮನುವಿನ ಮನುವಿನ ರಾಣಿ, ರಾಣಿ ರಾಣಿ ಅಂತ ಹೇಳಿ ಕೊನೆ ಉಸಿರನ್ನು ಎಳೆಯುವಂಥದ್ದು ಮನು. ಕೊಡಗಿನ ಗೌರಮ್ಮನವರ ಕತೆ ಅಂದರೆ ಇಲ್ಲಿ ಅವರ ಪಾತ್ರಗಳು ಆಂತರಿಕ ಮನೋಧರ್ಮವನ್ನು ಚಿತ್ರಿಸುವ ಕಲಾವಂತಿಕೆ ಬೆರಗುಗೊಳಿಸುವಷ್ಟು ಆಧುನಿಕವಾಗಿದೆ. ಗೌರಮ್ಮನವರ ಬಹುಪಾಲು ಕತೆಗಳು ಹೆಣ್ಣಿನ ಸಮಸ್ಯೆಗಳನ್ನೇ ಹೇಳುವಂತ ಹೇಳುವಂಥದ್ದು. ಇಲ್ಲಿ ಮನುವಿನ ರಾಣಿ ಕಥೆಯಲ್ಲಿ ಒಂದು ಮುಖ್ಯ ಕೇಂದ್ರ ವಸ್ತು ಅಂದರೆ ವೇಶ್ಯೆಯಲ್ಲಿರುವಂತಹ ಹೃದಯವಂತಿಕೆ, ವೇಶ್ಯೆಯಲ್ಲಿ ಇರುವಂತಹ, ಸೂಳೆಯಲ್ಲಿ ಇರುವಂತಹ ಹೃದಯವಂತಿಕೆಯನ್ನು ತೆರೆದುಕೊಳ್ಳ ತೋರಿಸುವಂಥದ್ದು. ವೇಶ್ಯೆಯಲ್ಲಿ ಹುಟ್ಟಿದ ಹೆಣ್ಣು ಮಗಳೊಬ್ಬಳು ತನ್ನ ಪ್ರೇಮಕ್ಕಾಗಿ ತನ್ನ ಇಡೀ ಜೀವನವನ್ನು ಮುಡಿಪಾಗಿಟ್ಟು ಕಥೆಯನ್ನು ನಾವು ಮನುವಿನ ರಾಣಿಯಲ್ಲಿ ಕಾಣ್ಬೋದು. ಇದಿಷ್ಟು ಸಂದರ್ಭ ಸ್ವಾರಸ್ಯಕ್ಕೆ ಬರುವಂತಹ ಪ್ರಶ್ನೆ. ನೋಡಿ, ಅವಳು ನಿಜವಾಗಿಯೂ ರಾಕ್ಷಸಿ ಅಂದರೆ ಇಲ್ಲಿ ಊರಿನ ಜನರೆಲ್ಲ ಕೂಡ ಆ ಸೂಳೆಯನ್ನು ಅಂದರೆ ರಾಜಮ್ಮನನ್ನು, ವೇಶ್ಯಾವೃತ್ತಿಯಲ್ಲಿರುವಂಥ ಅವಳನ್ನು ಬೈತಾರೆ. ನಿಜವಾಗಿಯೂ ರಾಕ್ಷಸಿ ಅವಳು, ಅವಳು ಕೆಟ್ಟವಳು, ಹಾಗೆ ಹೀಗೆ ಅಂತ ಅದನ್ನಿಲ್ಲಿ ಕೊಡುವಂಥದ್ದು. ಸತ್ತ ಹೆಣದ ಮುಖದಂತಿತ್ತು ಅವನ ಮುಖ. ನನ್ನಂಥವರಿಗೆ ಕಷ್ಟ ಬಂದಾಗ ಸಹಾಯ ಮಾಡುವುದು ಸಹ ಮನುಷ್ಯ ಧರ್ಮಕ್ಕೆ ವಿರೋಧವೆಂದು ಭಾವಿಸುವವರೇ ಹೆಚ್ಚು. ಇದು ಸಂದರ್ಭ ಸ್ವಾರಸ್ಯಕ್ಕೆ ಕೇಳುವಂತಹ ಒಂದು ಪ್ರಶ್ನೆಯಾಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು. ಹಾಗೆಯೇ ಯಾರೆಲ್ಲ ಓದಲಿಕ್ಕೆ ಇನ್ನೂ ಕೂಡ ಆರಂಭ ಮಾಡಲಿಲ್ಲವೋ ದಯಮಾಡಿ ಇವತ್ತಿನಿಂದ ಓದ್ಕೊಳ್ಳಿ. ನಿಮಗೆ ಓದಲಿಕ್ಕೆ ಕಷ್ಟ ಆಗ್ತದೆ ಅಂತಾದರೆ ನಾನು ಅನೇಕ ವಿಡಿಯೋಗಳನ್ನು ಮಾಡಿದ್ದೇನೆ ಕನ್ನಡದಲ್ಲಿ, ಹಾಗೆಯೇ ಇಂಗ್ಲೀಷ್ ಎಲ್ಲ ಸಬ್ಜೆಕ್ಟನ್ನಲ್ಲಿ, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ, ಕನ್ನಡ, ಇಂಗ್ಲೀಷ್ನಲ್ಲಿ ವಿಡಿಯೋವನ್ನು ಹಲವಾರು ವಿಡಿಯೋವನ್ನು ಮಾಡಿದ್ದೇನೆ, ಇನ್ನೂ ಕೂಡ ಮಾಡ್ತಾ ಇದ್ದೇನೆ. ಇದೆಲ್ಲ ಕೂಡ ನಿಮಗೆ ಉಪಕಾರವಾಗಲಿ, ನಿಮಗೆಲ್ಲರಿಗೂ ಕೂಡ ಸಹಾಯವಾಗಲಿ ಎನ್ನುವ ದೃಷ್ಟಿಯಿಂದ ನಾನು ಮಾಡ್ತಾ ಇರುವಂಥದ್ದು. ಯಾರೆಲ್ಲ ಕೆ ಎಸ್ ಒ ಯು ವಿದ್ಯಾರ್ಥಿಗಳಾಗಿದ್ದೀರಿ ಅವರಿಗೆಲ್ಲರಿಗೂ ಕೂಡ ಸಹಾಯ ಆಗಬೇಕು ಎನ್ನುವಂಥ ಒಂದು ದೃಷ್ಟಿಯಲ್ಲಿ ಮಾಡ್ತಾ ಇರುವಂಥದ್ದು. ಈಗ ಕನ್ನಡವನ್ನು ಮಾಡ್ತಾ ಇದ್ದೇನೆ. ಕೆಲವು ಸಣ್ಣ ಕಥೆಗಳು, ಈಗ ವೆಂಕಟಶಾಮಿಯ ಪ್ರಣಯ, ಮಾರಿಕೊಂಡವರು ಈಗಾಗಲೇ ಮಾಡಿದ್ದೇನೆ. ನಿಮಗೆ ಆ ಒಂದು ಕಥೆಯನ್ನು ಕೇಳಿ, ನಾನು ಹೇಳಿರುವಂತಹ ಆ ಕಥೆಯನ್ನು ಅದನ್ನು ಒಮ್ಮೆ ಕೇಳಿ ಕೇಳಿದರೆ ಸಾಕು. ಅದರ ನಂತರ ಯಾವುದೇ ರೀತಿಯ ಪ್ರಶ್ನೆ ಬಂದರೂ ಆ ಕಥೆಯನ್ನಷ್ಟೇ ಬರೀರಿ. ಅದನ್ನೇ ಒಂದು ಸ್ವಲ್ಪ ಜಾಸ್ತಿ ವಿವರಣೆಯನ್ನು ಕೊಟ್ಕೊಂಡು, ಅಂದರೆ ಅನೇಕ ಜನರು ಕೇಳ್ಬೋದು, ನೀವು ವಿವರಿಸಿದಷ್ಟು ಮಾತ್ರ ಬರೆದ್ರೆ ಸಾಕಾ ಅಂತ ಕೇಳ್ತೀರ. ಅದು ನೀವು ಪುಟ ಎಷ್ಟು ಪೇಜ್ ಬರೆದಿದ್ದೀರು ಎನ್ನುವಂಥ ಲೆಕ್ಕದ ಮೇಲೆ ಬರ್ತದೆ. ಅಂದರೆ ನಿಮಗೊಂದು ಕತೆ ಗೊತ್ತಿದೆ. ಈಗ ನಾನೊಂದು ಕತೆ ಹೇಳಿರ್ತೇನೆ, ಮನುವಿನ ರಾಣಿ ಕಥೆಯನ್ನು ಹೇಳಿದ್ದೇನೆ. ಆ ಕಥೆಯ ಸಂಪೂರ್ಣ ವಿವರಣೆ ಈಗ ನಿಮಗೆ ಗೊತ್ತಿದೆ, ಆ ಕಥೆಯ ಸಂಪೂರ್ಣ ವಸ್ತು ವಿಷಯ ಏನು ಅಂತ ಗೊತ್ತಿದೆ. ಅದನ್ನು ನೀವು ವಿವರಿಸ್ತಾ ವಿವರಿಸ್ತಾ ಪ್ಯಾರಾಗ್ರಾಫ್ ಮಾಡಿ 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 ಬರಿತಾ ಹೋಗಬೇಕು. ಆ ಪುಟ ಎಷ್ಟಾಗಿದೆ ಅಂತ ನೋಡ್ಕೊಳ್ಬೇಕು. ಈಗ ಯಾವುದೇ ಒಂದು ಕಥೆಯನ್ನು ಸಣ್ಣದಾಗಿ ಕೂಡ ಬರೀಲಿಕ್ಕೆ ಸಾಧ್ಯ, ಅದನ್ನೇ ಕೂಡ ದೊಡ್ಡದಾಗಿ ಕೂಡ ಬರೀಲಿಕ್ಕೆ ಸಾಧ್ಯ ಅಲ್ವಾ? ಅದನ್ನು ಮಾಡಬೇಕಾದಂಥದ್ದು ನೀವೇ. ಯಾಕಂದರೆ ಒಂದು ಸ ಒಂದು ಸಣ್ಣ ಕಥೆಯಲ್ಲಿ, ಅಂದರೆ ಕಥೆಯಲ್ಲಿ ಅದರ ಅರ್ಥ ಗೊತ್ತಾಗಿದೆ ಅಂತ ಆದಮೇಲೆ ಅದನ್ನು ಬರಿತಾ ಹೋಗಬೇಕು. ಹದಿನೈದು ಮಾರ್ಕಿಗೆ ಬಂದಿದೆ ಅಂತಾದರೆ ಖಂಡಿತವಾಗಿಯೂ ನೀವು ಮೂರರಿಂದ ನಾಲ್ಕು ಪುಟಗಳಷ್ಟಾದರೂ ಅದನ್ನು ಬರಿತಾ ವಿವರಣೆಯನ್ನು ಕೊಡ್ತಾ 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 ಹೋಗಬೇಕು. ಒಂದು ಕತೆ ಗೊತ್ತು ಗೊತ್ತಿದೆ, ಆ ಕಥೆಯನ್ನು ವಿ ಜಾಸ್ತಿ ವಿವರಣೆಯನ್ನು ಹಾಕಿ ಬರಿತಾ ಹೋಗಬೇಕು. ಧನ್ಯವಾದಗಳು ಸ್ನೇಹಿತರೆ.